ಏನ್ ರೋಡ್ ಗುರು ಟಿವಿ ನೈನ್ ಈ ವಿಶೇಷ ಅಭಿಯಾನದಲ್ಲಿ ಇವತ್ತು ಬೆಂಗಳೂರಿನ ಮತ್ತೊಂದು ನರ್ಕವನ್ನ ನಾವು ನಿಮ್ ಮುಂದೆ ಇಡ್ತಾ ಇದೀವಿ ರಸ್ತೆ ಕಣ್ರಿ ಇದು ರಸ್ತೆ ಮಧ್ಯೆ ಗುಂಡಿ ಬಿಟ್ಟಿಯರ್ ನೋಡ್ರಿ ಇಲ್ಲಿ ಪಾಪ ಮಕ್ಕಳು ಏನಾದ್ರೂ ಗೊತ್ತಿಲ್ದಿತಿ ಬಂದ್ ಬಿದ್ರೆ ಏನ್ರಿ ಕತೆ ಜೀವನೇ ಹೋಗುತ್ತಲ್ರಿ ಸುತ್ತಮುತ್ತ ಓಡಾಡ್ತಾ ತಲೆ ಬಗ್ಗಿಸ್ಕೊಂಡು ಓಡಾಡಿ ತಲೆ ಎತ್ತಿದ್ರು ಹಿಂಗ್ ಬಿದೋಗ್ತೀರಾ ನಾನು ಟೈಮಿಂಗ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ ಬರೋ ರೋಡಾಗೆ ವಾರದಿಂದ ಬಾಯಿ ಬಿಡ್ಕೊಂಡು ನಿಂತಿದ್ದ ಮ್ಯಾನ್ಹೋಲ್ ಮುಚ್ಚಕ್ಕೆ ಟಿವಿ ನೈನ್ ಬರಬೇಕಾಯ್ತು ಸ್ಪಾಟ್ಗೆ ಒತ್ತೆ ಇಟ್ಬಿಟ್ಟು ಓಡಾಡಬೇಕು ಏನ್ ರೋಡ್ ಗುರು ಬೆಂಗಳೂರಿನಲ್ಲಿ ಟಿವಿ ನೈನ್ ಅಭಿಯಾನ ಸಂಜೆ ಆರು ಗಂಟೆಗೆ